ಬೊಮ್ಮಸಂದ್ರ ಪುರಸಭೆಯಲ್ಲಿ ಅದ್ದೂರಿಯಾಗಿ ನಡೆದ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ. ಪುರುಷೋತ್ತಮ ಶ್ರೀರಾಮ ದೇವರನ್ನು ಇಡೀ ಜಗತ್ತಿಗೆ ದರ್ಶನ ಮಾಡಿಸಿದ ಕೀರ್ತಿ ಮಹರ್ಷಿ ಶ್ರೀವಾಲ್ಮೀಕಿ ಅವರಿಗೆ ಸಲ್ಲುತ್ತದೆ ಎಂಬುದಾಗಿ ಬೊಮ್ಮಸಂದ್ರ ಪುರಸಭೆಯ ಮುಖ್ಯಾಧಿಕಾರಿ ಬಿಆರ್ ವೆಂಕಟೇಶಪ್ಪ ತಿಳಿಸಿದರು. ಅವರು ಬೊಮ್ಮಸಂದ್ರ ಪುರಸಭೆ ವತಿಯಿಂದ ಏರ್ಪಡಿಸಿದ್ದ ಮಹರ್ಷಿ ಶ್ರೀವಾಲ್ಮೀಕಿ ಜಯಂತಿ ಆಚರಣೆಗೆ ಚಾಲನೆ ನೀಡಿ ಮಾತನಾಡಿದರು. ರಾಮಾಯಣದಂತಹ ಅದ್ಭುತವಾದ ಮಹಾಕಾವ್ಯವನ್ನು ಬರೆದು ನಮ್ಮ ಭಾರತೀಯ ಆಧ್ಯಾತ್ಮಿಕ ಪರಂಪರೆಯನ್ನು ಎತ್ತಿಹಿಡಿದ್ದಾರೆ. ಇವರ ತತ್ವ ಆದರ್ಶಗಳನ್ನು ನಾವು ಸದಾಕಾಲವೂ ಸ್ಮರಿಸಿಕೊಂಡು ಅಳವಡಿಸಿಕೊಳ್ಳಬೇಕು ಎಂಬುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪೌರಕಾರ್ಮಿಕರಿಗೆ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಬೊಮ್ಮಸಂದ್ರ ಪುರಸಭೆಯ ವ್ಯವಸ್ಥಾಪಕರಾದ ನವಚೇತನ, ಪರಿಸರ ಅಭಿಯಂತರರಾದ ಉಮಾ ಕೆಎಸ್, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಸಿಎಂ ಮಂಜುನಾಥ್, ಸತೀಶ್ ಸೇರಿದಂತೆ ಪುರಸಭೆಯ ಆಡಳಿತ ವರ್ಗ ಹಾಗೂ ಪೌರಕಾರ್ಮಿಕರು ಹಾಜರಿದ್ದು ಮಹರ್ಷಿ ಶ್ರೀವಾಲ್ಮೀಕಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು.
ಮೃಗವ ಬೇಟೆಯಾಡುವ ಕತ್ತಲೆ ಬದುಕು ಕಾಣದೆ ಓಡಿದ ನಂಬಿಕೆಯ ಬೆಳಕು. ಓಡಲ ಹಸಿವಿಗೆ ಹಾದಿಯಲ್ಲಿ ನಿಂತೆ ರಾಮನಾಮದ ಮಂತ್ರ ಬಂತು ಆವತ್ತೇ. ಕೂಡಿಟ್ಟ ಪಾಪವು ಹುತ್ತವಾಗಿ ಹೋಯಿತು, ರತ್ನಾಕರನ ಹಣೆ ಬರಹ ಇಂದಿಗೆ ಮುಗಿಯಿತು. ಸಂಸಾರದ ಬಂಧನ ಬಿಡಿಸಿದ ಪವಾಡ ಒಂದೇ ನಾಮದಿಂದ ಆದ ಮಹಾಕೂಡ. ವಾಲ್ಮೀಕಿ ಜಯಂತಿಯ ಶುಭ ದಿನವಿದು, ನಮ್ಮ ಹೃದಯದ ಮಣ್ಣಿನ ದೀಪವಿದು. ರಾಮಾಯಣವೆಂಬ ಜೀವನದ ದಾರಿ, ಮಹಾಮುನಿಯ ಪದಕ್ಕೆ ನಮೋ ನಮೋ ಬಾರಿ. ಗತಕಾಲ ಕಳೆಯಿತು, ಬಂದಿತು ಹೊಸ ಹೊತ್ತು, ಕೈಯಲ್ಲಿ ಹಿಡಿದರು ಪವಿತ್ರ ಲೇಖನಿ ಮತ್ತು ಕರುಣೆ ಪ್ರೀತಿ ಧರ್ಮದ ಪಾಠವ ಬರೆದರು. ರಾಮ ಸೀತೆ ಹನುಮನ ಕಥೆಯಲ್ಲಿ ಕರೆದರು, ಅಕ್ಷರಕ್ಕೆ ಜೀವ ತುಂಬಿದ ಕವಿಯದು, ಕಾಲಕ್ಕೆ ಅರಿಯದ ಅಮರ ಕಾವ್ಯವಿದು. ಬೇಡನಾಗಿ ಬಿದ್ದವ ಜ್ಞಾನಿಗೆ ಏಳುವನು, ಕಠಿಣ ತಪಸ್ಸಿನ ದಾರಿಯಲ್ಲಿ ನಡೆಯುವನು. ಪ್ರತಿಯೊಬ್ಬ ಜೀವಕ್ಕೂ ಇದೇ ಮಹಾಮಂತ್ರ, ತಿದ್ದಿಕೊಂಡರೆ ಸಿಗುವುದು ಅಂತರಂಗದ ಯಂತ್ರ. ವಾಲ್ಮೀಕಿ ನಿಮ್ಮ ಕಾವ್ಯದ ನುಡಿಯೇ ನಿತ್ಯ, ನಿಮ್ಮ ದಾರಿಯೇ ನಮ್ಮ ಬಾಳ ಹತ್ಯ, ಮಣ್ಣಿನ ದೀಪ ಯುಗ ಯುಗವೂ ಉರಿಯಲಿ.
ವಾಲ್ಮೀಕಿ ಜಯಂತಿಯ ಶುಭ ದಿನವಿದು, ನಮ್ಮ ಹೃದಯದ ಮಣ್ಣಿನ ದೀಪವಿದು. ರಾಮಾಯಣವೆಂಬ ಜೀವನದ ದಾರಿ, ಮಹಾಮುನಿಯ ಪದಕ್ಕೆ ನಮೋ ನಮೋ ಬಾರಿ. ವಾಲ್ಮೀಕಿ ಜಯಂತಿಯ ಶುಭ ದಿನವಿದು, ನಮ್ಮ ಹೃದಯದ ಮಣ್ಣಿನ ದೀಪವಿದು. ರಾಮಾಯಣವೆಂಬ ಜೀವನದ ದಾರಿ, ಮಹಾಮುನಿಯ ಪದಕ್ಕೆ ನಮೋ ನಮೋ ಬಾರಿ.